ನಮಸ್ಕಾರ ಎಲ್ರಿಗೂ, ARBhargava ಚಾನೆಲ್ಗೆ ಎಲ್ಲರಿಗೂ ಮರುಸ್ವಾಗತ. ಇಂದು ನಾವು ವೈಕುಂಠದ ದ್ವಾರಪಾಲಕರಾದ ಜಯ ಹಾಗೂ ವಿಜಯರ ಶಾಪದ ಕಥೆಯನ್ನು ತಿಳ್ಕೊಳ್ಳೋಣ. ಯಾಕೆ ಶಾಪ ಕೊಟ್ರು, ಯಾರು ಶಾಪ ಕೊಟ್ರು ಅಂತ ತಿಳ್ಕೊಳ್ಳೋಣ ಬನ್ನಿ. ಒಂದಿನ ವೈಕುಂಠಕ್ಕೆ ಸನಕ, ಸನಾತನ, ಸನಂದನ ಮತ್ತು ಸನತ್ಕುಮಾರ ಎಂಬ 4 ಋಷಿಗಳು ಭೇಟಿ ಕೊಡ್ತಾರೆ. ಇವರುಗಳನ್ನ ಸನತ್ಕುಮಾರರು ಅಂತ ಕರೀತಾರೆ. ಈ ಋಷಿಗಳು ಬಹಳ ಜ್ಞಾನಿಗಳು, ಆದರೂ ಪುಟ್ಟ ಮಕ್ಕಳಂತೆ ಕಾಣಿಸ್ಕೊಳ್ತಾರೆ. ವೈಕುಂಠದಲ್ಲಿ 7 ದ್ವಾರಗಳಿದೆ, ಅಂದ್ರೆ 7 ಬಾಗಿಲುಗಳಿದೆ. ಅದರಲ್ಲಿ 7ನೇ ಬಾಗಿಲನ್ನ ಕಾಯ್ತಾ ಇರೋ ದ್ವಾರಪಾಲಕರೇ ಜಯ ಮತ್ತು ವಿಜಯ. ಈ 4 ಋಷಿಗಳು ವೈಕುಂಠಕ್ಕೆ ಪ್ರವೇಶ ಮಾಡೋದಕ್ಕೆ ಪ್ರಯತ್ನ ಪಟ್ಟಾಗ ಜಯ ಮತ್ತು ವಿಜಯರು ತಡೀತಾರೆ. ಭಗವಂತ ವಿಶ್ರಾಂತಿ ಪಡಿತಿದ್ದಾನೆ, ಅವನನ್ನ ತೊಂದರೆಗೊಳಿಸಕ್ಕೆ ಸಾಧ್ಯ ಇಲ್ಲ ಅಂತ ಇಬ್ರು ಹೇಳ್ತಾರೆ. ಜಯ ವಿಜಯರು ಮಕ್ಕಳಂತೆ ಕಾಣ್ತಿರೋ ಋಷಿಗಳನ್ನ ಅವರ ಉಡುಗೆ ತೊಡುಗೆಯನ್ನ ನೋಡಿ ಅಪಹಾಸ್ಯ ಮಾಡ್ತಾರೆ. ಇದರಿಂದ ಋಷಿಗಳು ತುಂಬಾ ಕೋಪಗೊಳ್ತಾರೆ. ಭಗವಂತ vishnu ವು ಯಾವುದೇ ಭಕ್ತರಿಗೆ ಯಾವುದೇ ಸಮಯದಲ್ಲಿ ಸುಲಭವಾಗಿ ಲಭ್ಯವಿರ್ತಾನೆ, ಅವನನ್ನ ನೋಡಲು ಬಯಸುವವರಿಗೆ ದರ್ಶನ ಕೊಡ್ತಾನೆ ಅಂತ ಜಯ ವಿಜಯರಿಗೆ ಹೇಳ್ತಾರೆ. ಋಷಿಗಳ ಎಲ್ಲಾ ಮಾತನ್ನ ಜಯ ವಿಜಯರು ನಿರಾಕರಿಸ್ತಾರೆ. 4 ಋಷಿಗಳಿಗೆ ಕೋಪ ಬಂದು ಭೂಮಿಯ ಮೇಲೆ ಕಾಮ, ಕ್ರೋಧ ಮತ್ತು ಲೋಭಗಳಿಂದ ಹುಟ್ಟಿ ಆ ಮೂಲಕ ಭಗವಂತನಿಂದ ಬೇರೆ ಪಡುತ್ತಾರೆ ಎಂದು ಶಾಪ ಕೊಡ್ತಾರೆ. ಶಾಪ ಕೊಡ್ತಿದ್ದಂತೆ ಭಗವಾನ್ vishnu ವು ದ್ವಾರದಲ್ಲಿ ಕಾಣಿಸ್ಕೊಳ್ತಾರೆ. ದ್ವಾರಪಾಲಕರು ಶಾಪದಿಂದ ಮುಕ್ತಿ ನೀಡುವಂತೆ ಭಗವಂತನಲ್ಲಿ ಮನವಿ ಮಾಡ್ತಾರೆ. ಶಾಪವನ್ನ ತೆಗೆದು ಹಾಕೋ ಶಕ್ತಿ ನನಗಿಲ್ಲ, ಆದ್ರೆ ಅದನ್ನ ಮಾರ್ಪಾಡಿಸ್ಬಲ್ಲೆ ಅಂತ ಭಗವಂತ ಹೇಳ್ತಾನೆ. ಹೀಗೆ ಹೇಳಿ, ನೀವು 7 ಜೀವನದಲ್ಲಿ ನನ್ನ ಕಟ್ಟ ಭಕ್ತರಾಗಿ ಅಥವಾ 3 ಜೀವನಗಳಲ್ಲಿ ನನ್ನ ಬದ್ಧ ವೈರಿಯಾಗಿ ಹುಟ್ಟಲು ಬಯಸುವಿರಾ, ಆಯ್ಕೆ ನಿಮ್ದು ಅಂತ ಹೇಳ್ತಾನೆ. jaya vijaya 7 ಜೀವಿತಾವಧಿಯಲ್ಲಿ ಭಗವಂತನಿಂದ ಬೇರ್ಪಡಲು ಸಾಧ್ಯ ಇಲ್ಲ ಅಂತ ಎರಡನೇ ಆಯ್ಕೆಯನ್ನ ಮಾಡ್ತಾರೆ. ಆದ್ದರಿಂದ ಅವರು ಭೂಮಿ ಮೇಲೆ ಸತ್ಯಯುಗದಲ್ಲಿ Hiranyakashyap ಮತ್ತು Hiranyaksh, ತ್ರೇತಾಯುಗದಲ್ಲಿ ರಾವಣ ಮತ್ತು ಕುಂಭಕರ್ಣ ಮತ್ತು ದ್ವಾಪರ ಯುಗದಲ್ಲಿ ಶಿಶುಪಾಲ ಮತ್ತು ದಂತವಕ್ರನಾಗಿ ಭಗವಂತನಿಗೆ ಕಟ್ಟ ವೈರಿಗಳಾಗಿ ಜನ್ಮ ತಾಳುತ್ತಾರೆ. ಮೂರೂ ಜನ್ಮಗಳಲ್ಲೂ ಭಗವಂತನಿಂದ ಕೊಲ್ಲಲ್ಪಡುತ್ತಾರೆ. ಹೀಗೆ ಜಯ ಮತ್ತು ವಿಜಯ ತಮ್ಮ ಶಾಪವನ್ನು ಪೂರೈಸಿ ನಂತರ ವೈಕುಂಠದಲ್ಲಿ ಶಾಶ್ವತವಾಗಿ ಭಗವಂತನೊಂದಿಗೆ ಇರಲು ಸಂತೋಷದಿಂದ ಹಿಂತಿರುಗಿದರು. ಇದು ಜಯ ಮತ್ತು ವಿಜಯರ ಕತೆ. ಈ ಪುಟ್ಟ ಕತೆ ನಿಮ್ಗೆ ಇಷ್ಟ ಆದ್ರೆ ARBhargava ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ತಿಳಿಸಿ.